ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ದ.ರಾ.ಬೇಂದ್ರೆ ಅಂದರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಒಂದು ಕವಿ ಪರಿಚಯವನ್ನು ನೋಡ್ಕೊಂಡು ಹೋಗೋಣ. ಕುಣಿಯೋಣ ಬಾರ ಕುಣಿಯೋಣ ಬಾ, ತಾಳ್ಯಾಕ ತಂತ್ಯಾಕ ರಾಗದ ಚಿಂತ್ಯಾಕ, ಹೆಜ್ಜಾಕ ಗೆಜ್ಜಾಕ ಕುಣಿಯೋಣ ಬಾ. ಇವು ದ.ರಾ.ಬೇಂದ್ರೆಯವರ ಒಂದು ಜನಪ್ರಿಯ ಕವನದ ಸಾಲುಗಳು. ಬೇಂದ್ರೆಯವರು ಕನ್ನಡದ ಕವಿ. ಜಾನಪದ ಶೈಲಿಯ ಕವನಗಳಿಂದ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದವರು. ವೈದಿಕ ಮನೆತನದಲ್ಲಿ ಜನಿಸಿದ ಬೇಂದ್ರೆ ಬಹುಕಾಲ ಇದ್ದಿದ್ದು ಧಾರವಾಡದಲ್ಲಿ. ದ.ರಾ.ಬೇಂದ್ರೆಯವರು ಹತ್ತೊಂಬತ್ತು ನೂರ ತೊಂಬತ್ತಾರರ ಜನವರಿ ಮೂವತ್ತೊಂದರಂದು ಜನಿಸಿದವರು. ತಂದೆ ರಾಮಚಂದ್ರ, ತಾಯಿ ಅಂಬವ್ವ. ಸಂತ ನಿವೃತ್ತಿನಾಥರ ಜನ್ಮದಿನ ಮಗುವಿಗೆ ದತ್ತಾತ್ರೇಯ ಎಂದು ಹೆಸರಿಟ್ಟರು. ಬೇಂದ್ರೆಯವರ ಪ್ರೌಢಶಾಲೆಯವರೆಗಿನ ವಿದ್ಯಾಭ್ಯಾಸ ಧಾರವಾಡದಲ್ಲಿಯೇ ಆಯಿತು. ಅಜ್ಜಿ ಗೋದುಬಾಯಿ ಮಾಡುವ ಚಿದಂಬರ ಭಜನೆ, ತಾಯಿ ಮಾಡುತ್ತಿದ್ದ ರಾಮ ಭಜನೆ ಬೇಂದ್ರೆಯವರನ್ನು ಭಕ್ತಿ ಪಂಥದತ್ತ ಕೊಂಡೊಯ್ಯಿತು. ಮ್ಯಾಟ್ರಿಕ್ ಆದ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಪುಣೆಗೆ ಹೋದರು. ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಬಿ ಎ ಪರೀಕ್ಷೆ ಮಾಡಿಕೊಂಡರು. ಅದೇ ಸಮಯ ಧಾರವಾಡದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯಿತು. ಬೇಂದ್ರೆ ಅಲ್ಲಿಗೆ ಹೋಗಿ ಕವಿತಾ ವಾಚನ ಮಾಡಿದರು. ಆಲೂರು ವೆಂಕಟರಾವ್, ಮುದವೀಡು ಕೃಷ್ಣರಾವ್ ಮೊದಲಾದವರನ್ನು ಕಂಡರು. ಅವರಿಗೆ ಕನ್ನಡ ನಾಡು ಮತ್ತು ಭಾಷೆಯ ಮೇಲೆ ಹೆಚ್ಚು ಅಭಿಮಾನ ಉಂಟಾಯಿತು. ಕೆಲ ಕಾಲ ಶಿಕ್ಷಕರಾಗಿ ಕೆಲಸ ಮಾಡಿದರು. ಧಾರವಾಡದಲ್ಲಿ ಸಾಹಿತ್ಯಾಸಕ್ತಿ ಇದ್ದ ತರುಣರ ಗುಂಪೊಂದು ಇತ್ತು. ಇಲ್ಲಿ ಬೇಂದ್ರೆಯವರಿಗೆ ಮಧುರ ಚೆನ್ನ, ರಂಶ್ರೀ ಮುಗುಳಿ, ವಿ ಕೃ ಗೋಕಾಕ್, ಸಿದ್ದವನಹಳ್ಳಿ ಕೃಷ್ಣ ಶರ್ಮ ಮೊದಲಾದವರ ಸ್ನೇಹ ಲಾಭವಾಯಿತು. ಗೆಳೆಯರ ಗುಂಪು ಎಂಬ ಒಂದು ಸಂಘದ ಆರಂಭವೂ ಆಯಿತು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಬೆಳಗಾವಿಯಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದಲ್ಲಿ ಬೇಂದ್ರೆ ತಮ್ಮ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಕವನ ಓದಿ ಜನರ ಮನವನ್ನು ಗೆದ್ದರು. ಮುಂದೆ ಅವರು ಬರೆದ ನರಬಲಿ ಎಂಬ ರಾಷ್ಟ್ರಪ್ರಜ್ಞೆ ಕುರಿತಾದ ಕವನದಿಂದಾಗಿ ಪೊಲೀಸರ ಹಿಡಿತಕ್ಕೆ ಬಿದ್ದು ಹಿಂಡಲಗಿ ಜೈಲು ಸೇರುವಂತಾಯಿತು. ಜೈಲಿನಿಂದ ಹೊರಬಂದ ಮೇಲೆ ಪುಣೆಗೆ ಹೋಗಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಎಂ ಎ ಮಾಡಿಕೊಂಡರು. ಮರಳಿ ಧಾರವಾಡಕ್ಕೆ ಬಂದರು. ನೌಕರಿ ಇರಲಿಲ್ಲ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ತಾವು ನಡೆಸುತ್ತಿದ್ದ ಜೀವನ ಪತ್ರಿಕೆಗೆ ಬೇಂದ್ರೆಯವರನ್ನು ಸಂಪಾದಕರನ್ನಾಗಿ ಮಾಡಿದರು. ಮುಂದೆ ಬೇಂದ್ರೆಯವರು ಗದಗ ಸಮಿತಿ ಪ್ರೌಢಶಾಲೆ, ಪುಣೆ ಕಾಮರ್ಸ್ ಕಾಲೇಜ್ ಇಲ್ಲೆಲ್ಲ ಕನ್ನಡ ಅಧ್ಯಾಪಕ ವೃತ್ತಿಯಲ್ಲಿದ್ದರು. ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಐವತ್ತಾರರವರೆಗೆ ಸೊಲ್ಲಾಪುರದ ಡಿ ಎ ವಿ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಧಾರವಾಡಕ್ಕೆ ಹಿಂತಿರುಗಿದ ಅವರು ಆಕಾಶವಾಣಿಯಲ್ಲಿ ಸಲಹೆಗಾರರಾಗಿ ದುಡಿದರು.
ಧಾರವಾಡದ ಸಾಧನಕೇರಿಯ ತಮ್ಮ ಮನೆ ಶ್ರೀಮಾತಾದಲ್ಲಿ ತುಂಬ ಕಾಲ ಕಳೆದರು. ಬೇಂದ್ರೆ ಅವರು ಬರೆದ ಕವಿತೆಗಳು ಅತ್ಯಂತ ಜನಪ್ರಿಯವಾದವು. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಇಳಿದು ಬಾ ತಾಯಿ ಇಳಿದು ಬಾ, ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಶ್ರಾವಣ ಬಂತು. ಸ್ನೇಹಿತರ, ಶ್ರಾವಣ ಬಂತು ಹಾಡು ಬಹಳನೇ ಒಂದು ಜನಪ್ರಿಯ ಪಡೀತು. ಇದು ಕೆ ಎಸ್ ಸಿ ಅಶ್ವಥ್ ಅವರ ಹಾಡಿದಂಥ ಒಂದು ಕ್ಯಾಸೆಟ್ಗಳನ್ನು ಕೇಳಿ ನೀವು, ಬಹಳ ಸೊಗಸಾದಂಥ ಜನಪ್ರಿಯ ಒಂದು ಗೀತೆಯಾಗಿದೆ. ಕೆಲವು ಗೀತೆಗಳು ಚಲನಚಿತ್ರಗಳಲ್ಲಿ ಅಳವಡಿಕೆಯಾಗಿ ಕೋಟ್ಯಾಂತರ ಕನ್ನಡಿಗರು ಕಾವ್ಯಾನುಭವ ಪಡೆದಿದ್ದಾರೆ. ದ ರಾ ಬೇಂದ್ರೆ ಅವರ ಕೆಲವು ಮುಖ್ಯ ಕವನಗಳು: ಒಂದು ನಾದಲೀಲೆ, ಎರಡು ಶುಭ ನುಡಿಯೇ ಶಕುನದ ಹಕ್ಕಿ, ಮೂರು ಏಳು ಕನ್ನಿಕೆಯರು, ನಾಲ್ಕು ನಾಲಗೆ, ಐದು ಮಲ್ಲಾಡದ ಗಿಳಿಯೆ, ಆರು ಎದೆಯ ಒಕ್ಕಲಿಗ, ಏಳು ನಿರ್ಭಯ, ಎಂಟು ಬನ್ನಿ ಬನ್ನಿ ಕನಸುಗಳೇ, ಒಂಬತ್ತು ಮದ್ಯ, ಹತ್ತು ಚೆನ್ನ, ಹನ್ನೊಂದು ತಾಯಿ ಕನಸು, ಹನ್ನೆರಡು ಯಾರಿಗೆ ಹೇಳೋಣ ಬೇಡ, ಹದಿಮೂರು ಪಾರಿಜಾತ, ಹದಿನಾಲ್ಕು ಶ್ರಾವಣ, ಹದಿನೈದು ಋತುಗಾನ, ಹದಿನಾರು ಚಿಗುರೆ, ಹದಿನೇಳು ಬಾಳಗರಡಿ, ಹದಿನೆಂಟು ಮನುವಿನ ಮಕ್ಕಳು, ಹತ್ತೊಂಬತ್ತು ಯಜ್ಞ, ಇಪ್ಪತ್ತು ಅನ್ನಾವತಾರ, ಇಪ್ಪತ್ತೊಂದು ಅವರ್ಣನೀಯ ಅರ್ವಾಚೀನ ಸೌಂದರ್ಯ, ಇಪ್ಪತ್ತೆರಡು ನಾನೊಂದು ನೆನೆದರೆ, ಇಪ್ಪತ್ತ್ಮೂರು ಮುಗ್ಧೆ, ಇಪ್ಪತ್ತ್ನಾಲ್ಕು ಪೋರಿ ಪೋರ, ಇಪ್ಪತ್ತೈದು ಗೆ, ಇಪ್ಪತ್ತಾರು ನೀ ಹಿಂಗ ನೋಡಬ್ಯಾಡ ನನ್ನ, ಇಪ್ಪತ್ತೇಳು ನಾನು ಬಡವಿ, ಇಪ್ಪತ್ತೆಂಟು ಅಷ್ಟು ಪ್ರೀತಿ ಇಷ್ಟು ಪ್ರೀತಿ, ಇಪ್ಪತ್ತೊಂಬತ್ತು ದೀಪ, ಮೂವತ್ತು ಮನದಲ್ಲೇ, ಮೂವತ್ತೊಂದು ಹೆಣದ ಹಿಂದೆ, ಮೂವತ್ತೆರಡು ಬೆಳದಿಂಗಳ ನೋಡ, ಮೂವತ್ತ್ಮೂರು ತಾಯಿ, ಮೂವತ್ತ್ನಾಲ್ಕು ಕವನ, ಮೂವತ್ತೈದು ಭಾವಗೀತೆ, ಮೂವತ್ತಾರು ನಾಯಕ. ದ ರಾ ಬೇಂದ್ರೆಯವರ ಪ್ರಮುಖ ಕೃತಿಗಳು ಕೃಷ್ಣಕುಮಾರಿ, ಗರಿ, ಮೂರ್ತಿ, ಕಾಮಕಸ್ತೂರಿ, ನಾದಲೀಲೆ, ಸಖಿಗೀತೆ, ಗಂಗಾವತರಣ, ಹಾಡುಪಾಡು, ಉಯ್ಯಾಲೆ, ಅರಳು ಮರಳು, ಸೂರ್ಯಪಾನ, ಉತ್ತರಾಯಣ, ನಾಕುತಂತಿ, ಮರ್ಯಾದೆ, ಶ್ರೀಮಾತಾ, ಇದು ನಭೋವಾಣಿ, ಚತುರೋಕ್ತಿ, ಪಟಾಕಿ, ಸಂಚಯ, ಮುಕ್ತಕಂಠ ಈ ರೀತಿ ಹಲವಾರಿದ್ದಾವೆ. ಈ ಮೊದಲಾದ ಕವನ ಸಂಕಲನಗಳು ಕನ್ನಡ ಕಾವ್ಯ ಸಾಹಿತ್ಯಕ್ಕೆ ಉತ್ತಮ ಕೊಡುಗೆಗಳಾಗಿವೆ. ಕಾಳಿದಾಸನ ಮೇಘ ಸಂದೇಶ ಕಾವ್ಯವನ್ನು ಬೇಂದ್ರೆ ಕನ್ನಡ ಮೇಘದೂತ ಎಂದು ಅವರು ಹೊರತಂದಿದ್ದಾರೆ.
ಕವಿಗೆ ಕವನ ರಚನೆ ಎಂಬುದು ಒಂದು ಕಾವ್ಯೋದ್ಯೋಗ. ಬೇಂದ್ರೆಯವರ ಕಾವ್ಯಕ್ಕೆ ಒಂದು ಚತುರ್ಮುಖ ಸಿದ್ಧಾಂತವಿದೆ. ಐಂದ್ರಿತ ಸೌಂದರ್ಯ, ಕಾಲ್ಪನಿಕ ಸೌಂದರ್ಯ, ಬೌದ್ಧಿಕ ಸೌಂದರ್ಯ ಮತ್ತು ಆದರ್ಶ ಸೌಂದರ್ಯ. ಇದೇ ಆ ಚತುರ್ಮುಖಗಳು. ಅವರ ಕುಣಿಯೋಣ ಬಾರ ಕವಿತೆಯಲ್ಲಿ ಜಾದೂತನವಿದೆ. ಪದಗಳನ್ನು ಇಷ್ಟು ಲಯಬದ್ಧವಾಗಿ ಕುಣಿಸಿದ ಇನ್ನೊಬ್ಬ ಕವಿ ಇಲ್ಲವೇನೋ. ಅವರ ಕಲ್ಪನಾ ವಿಲಾಸ ಊಹೆಗೂ ಮೀರಿದುದು. ಅವರ ಮಾತಿನ ಮೋಡಿಯಲ್ಲಿ ಎಂಥವರೂ ಮೈಮರೆಯುತ್ತಿದ್ದರು. ಅಂಬಿಕಾತನಯದತ್ತ ಅವರ ಕಾವ್ಯನಾಮವಾಗಿದೆ. ಸಾಹಿತ್ಯ ಮತ್ತು ವಿಮರ್ಶೆ, ವಿಚಾರ ಮಂಜರಿ, ಮಹಾರಾಷ್ಟ್ರ ಸಾಹಿತ್ಯ, ಕಾವ್ಯೋದ್ಯೋಗ, ಸಾಹಿತ್ಯ ಸಂಶೋಧನೆ, ಸಾಹಿತ್ಯದ ವಿರಾಟ್ ಸ್ವರೂಪ ಇವೇ ಇವರ ವಿಮರ್ಶಾ ಕೃತಿಗಳು. ಇವರ ನಾಟಕಗಳು ಯಾವ್ಯಾವೆಂದರೆ ಸಾಯೋ ಆಟ, ದೆವ್ವದ ಮನೆ, ಹೊಸ ಸಂಸಾರ, ಉದ್ಧಾರ. ಮಾತೆಲ್ಲ ಜ್ಯೋತಿ ಇದು ಅವರ ಭಾಷಣಗಳ ಸಂಕಲನ. ಉಪನಿಷತ್ ರಹಸ್ಯ, ಶ್ರೀ ಅರವಿಂದರ ಯೋಗ, ಗುರು ಗೋವಿಂದ್ ಸಿಂಗ್, ಕಬೀರ್ ವಚನಾವಳಿ ಇವು ಬೇಂದ್ರೆಯವರ ಇನ್ನಿತರ ಕೃತಿಗಳಾಗಿವೆ. ಲಕ್ಷ್ಮೀಶನ ಜೈಮಿನಿ ಭಾರತಕ್ಕೆ ಅವರು ಬರೆದ ಮುನ್ನುಡಿ ಸಾಹಿತ್ಯ ಪ್ರಿಯರು ಗಮನಿಸುವಂತಿದೆ. ಲಕ್ಷ್ಮೀಶನನ್ನು ಅವರು ನಾದಲೋಲ ಎಂದು ಕರೆದರು. ಕನ್ನಡದಲ್ಲಿ ಅಸಂಗತ ನಾಟಕಗಳನ್ನು ಬರೆದ ಕೀರ್ತಿ ಇವರದ್ದು. ಬೇಂದ್ರೆಯವರ ಅರಳು ಮರಳು ಎಂಬ ಕವನ ಸಂಕಲನಕ್ಕೆ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿತು. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಮುಂಬೈಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇವರು ಕವಿಗೋಷ್ಠಿಯ ಅಧ್ಯಕ್ಷರಾಗಿದ್ದರು. ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಶಿವಮೊಗ್ಗದಲ್ಲಿ ಜರುಗಿದ ಇಪ್ಪತ್ತೇಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬೇಂದ್ರೆಯವರು ಅಧ್ಯಕ್ಷರಾಗಿದ್ದರು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಗೌರವ ಫೆಲೋಶಿಪ್ ಪಡೆದರು. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ, ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಬೇಂದ್ರೆಯವರಿಗೆ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದವು. ಅವರ ಸಂವಾದ ಮರಾಠಿ ಗ್ರಂಥಕ್ಕೆ ಕೇಳ್ಕರ್ ಪ್ರಶಸ್ತಿ ಲಭಿಸಿತು. ಇವೆಲ್ಲಕ್ಕೂ ತಿಲಕಪ್ರಾಯದಂತೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಅವರ ನಾಕುತಂತಿ ಕೃತಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕನ್ನಡ ನಾಡಿನಲ್ಲಿ ಬೇಂದ್ರೆಯವರ ನೇರ ಪ್ರಭಾವಕ್ಕೆ ಅನೇಕ ಕವಿಗಳು ಒಳಗಾಗುವುದರಲ್ಲದೆ ಅವರ ಕೃತಿಗಳ ಅಭ್ಯಾಸದಿಂದ ಸ್ಫೂರ್ತಿ ಪಡೆದು ಕವಿತೆಗಳನ್ನು ರಚಿಸಿದರು. ದ ರಾ ಬೇಂದ್ರೆಯವರು ಹತ್ತೊಂಬತ್ತು ನೂರ ಎಂಬತ್ತೊಂದರ ಅಕ್ಟೋಬರ್ ಇಪ್ಪತ್ತಾರರಂದು ಮುಂಬೈಯಲ್ಲಿ ಅಸುನೀಗಿದರು. ಅವರು ಬರೆದ ಸಾಹಿತ್ಯ ಅವರಿಗೆ ಕಾವ್ಯವೇ ಜೀವನ, ಜೀವನವೇ ಕಾವ್ಯವಾಗಿತ್ತು. ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಎಂದು ಹಾಡಿದ ಬೇಂದ್ರೆ ನಾಡಿನಲ್ಲಿ ಮನೆಮಾತಾಗಿ ರಸಗಂಗೆ ಸುರಿಸಿದರು. ಕವಿ ಗೋಪಾಲಕೃಷ್ಣ ಅಡಿಗರು ಈಗ ಬರೆಯುತ್ತಿರುವ ನಮಗೆಲ್ಲರಿಗೂ ಬೇಂದ್ರೆ ಗುರುಗಳು, ಈ ಶತಮಾನದ ಜನಕ ಕವಿ. ಈಗ ಬರೆಯುತ್ತಿರುವ ಕವಿಗಳೆಲ್ಲರೂ ಬೇಂದ್ರೆಯವರ ಕಾವ್ಯದ ಮಕ್ಕಳು ಅಥವಾ ಮರಿಮಕ್ಕಳು ಎಂದು ಹೇಳಿರುವುದು ತುಂಬ ಅರ್ಥಪೂರ್ಣವಾಗಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿಯವರೆಗೂ ದ ರಾ ಬೇಂದ್ರೆಯವರ ಕವಿ ಪರಿಚಯವನ್ನು ನೋಡಿದ್ರಿ. ಮತ್ತೆ ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.